ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗಿದ್ದೀರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದೀರ ಅಂತ ಅಂದ್ಕೊಂಡು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬನ್ನಿರಿ. ಭಾಳ ದಿನ ಆದಮೇಲೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಈ ರೀತಿ welcome ಮಾಡ್ತಾ ಏನು ಆಟ ಆಡ್ತಿ ಹೋಗಿ ಬೇಡ, ಬೀಳ್ತೀರಿ ಬೇಡ, ಇಲ್ಲೇ ಆಡ್ರಿ ಬೇಡ ಹೋಗಿ. ಭಾಳ ದಿನನೇ ಆಯಿತು ಈ ರೀತಿ welcome ಮಾಡಿರಲಿಲ್ಲ, ಲಾಗೇ ಮಾಡಿರಲಿಲ್ಲ. 5 ತಿಂಗಳಲ್ಲ 6 ತಿಂಗಳಾಗಕ್ಕೆ ಬಂತು, ಇನ್ನೊಂದು 10 ದಿನ ಆದರೆ 6 ತಿಂಗಳಾಗುತ್ತೆ ನೋಡ್ರಿ. ಸೊ ಲಾಗ್ನ ಮಾಡಿರಲಿಲ್ಲ ಕಂಪ್ಲೀಟಾಗಿ, ಇನ್ನು ಮುಂದೆ ಮಾಡಲೇಬಾರ್ದು, ಬಿಟ್ಬಿಟ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಪ್ರತಿ ಸಲನೂ ಹಿಂಗೆ ಹೇಳ್ತೀನಿ, ಮಾಡಬಾರ್ದು ಬಿಡಬೇಕು ಅಂತ ಅಂದ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿರ್ತೀನಿ. ಮತ್ತೆ ಒಂದೆರಡು ವೀಡಿಯೋ ಹಾಕೋದು, ಮತ್ತೆ ಗ್ಯಾಪ್ ಆಗೋದು, ಇದೇ ರೀತಿ ಆಗ್ತಾಯಿತ್ತು. ಇವಾಗ ನೋಡ್ರಿ ಎಲ್ಲರೂ ಫ್ಯಾಮ್ಲೀಲಿ ಆಯಿತು, ಮತ್ತು ನಮ್ಮ ಮನೆಯವ್ರು ಎಲ್ರೂ ಹಾಕು ಇಷ್ಟು ದಿನ ಮಾಡಿ ಮತ್ತು ಇವಾಗ ಬಿಟ್ಟರೆ ಏನು ಮಾಡಿದಕ್ಕೆ ಒಂದು ಪ್ರತಿಫಲ ಅಂತ ಸಿಗೋ ಟೈಮಲ್ಲಿ ಬಿಡ್ತೀಯಾ ಅಂತಕ್ಕೆ ಅಂತಂದು ಪ್ರತಿ ಸಲನೂ ಇದೇ ಥರ ಹೇಳ್ತಿದ್ರು. ಬಟ್ ನನ್ಗೆ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ನೋಡ್ರಿ ಆ ಟೈಮಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಿದ್ದೆ ಆವಾಗೆಲ್ಲ, ಅಪ್ರೂಪಕ್ಕೆ ವಾರಕ್ಕೊಂದು ಎರಡಾದ್ರೂ ಹಾಕ್ತಿದ್ದೆ. ಆ ಟೈಮಲ್ಲಿ ಮನೆ ಕೆಲಸ ನಡೀತು. ಮನೆ ಕೆಲಸ ಆದಮೇಲೆ ಮತ್ತೆ ಫ್ರೀ ಆದೆ ನೋಡಿರಿ. ಫ್ರೀ ಆಗೋ ಟೈಮಲ್ಲಿ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡೆ. ಈ ಸಾರಿ ಬಿಸ್ನೆಸ್ಸು ಮನೆ ಕೆಲಸ ಹಂಗೆ ಹಿಂಗೆ ಅಂದ್ಕೊಂಡು ನಂಗೆ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹೋಗಲಿ ಬಿಡು, ಇದರಿಂದ ಏನಪ್ಪ ಡಾಲರು ಭಾಳ ಬರಾಕತ್ತಿದ್ದಿಲ್ಲ ನೋಡ್ರಿ. ಹಾಗಾಗಿ ಇದರಿಂದ ಅರ್ನಿಂಗ್ ಮಾಡ್ಕೊಳ್ಳೋದು ಅಷ್ಟ್ರದಾಗೆ ಐತಿ, ಬೇಡ ಬೇಡ ಇಷ್ಟು ಹೈರಾಣಾಗಿ ಮಾಡೋದ್ರಾಗ ಏನೈತಿ ಅಂತ ಅಂದ್ಕೊಂಡು ಬಿಟ್ಟಿದ್ದೆ ನೋಡ್ರಿ. ಇಷ್ಟೆಲ್ಲ ಮಾಡಿ ಲಾಸ್ಟ್ ಇನ್ನೇನು ಪೇಮೆಂಟ್ ಬರೋ ಟೈಮಲ್ಲಿ ಯಾಕೆ ಬಿಡ್ತಿ ಅಂತೇಳಿ ನಮ್ಮ ಮನೆಯವರು ಭಯಕತ್ತರು. ಹಾಗಾಗಿ ಇನ್ನು ಮುಂದಾದರೂ ಕಂಟಿನ್ಯೂ ಮಾಡಿದ್ರಾಯ್ತು, ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡಾದರೂ ವೀಡಿಯೋ ಹಾಕಿದ್ರಾಯ್ತು ಅಂತ ಅಂದ್ಕೊಂಡು ಇನ್ನು ಮುಂದೆ ಕಂಟಿನ್ಯೂ ಆಗಿ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಅಥವಾ ಎರಡಾದರೂ ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ರೆಡಿನೂ ಆಗಿಲ್ಲ ನಾನು, ಹೆಂಗಿದ್ದೆ ಹಾಗೆ ಆ್ಯಸ್ it is, ನಾನು ತಲೆನೂ ಬಾಚ್ಕೊಂಡಿಲ್ಲ, ಹಾಗೆ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ, ಮೊದಲು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇತ್ತು ಅಂತಂದರೆ ಇನ್ನು ಮುಂದೆ ನಾನು ವಿಡಿಯೋ ಕಂಟಿನ್ಯೂ ಆಗಿ ಹಾಕ್ತೀನಿ. ಸೊ ನೀವೆಲ್ಲ ಒಂದು ಸಪೋರ್ಟ್ ಇರ್ತದಂತ ಅನ್ಕೋತೀನಿ ನೋಡ್ರಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋನ ಹಾಕ್ತೀನಿ. ಇದೇ ರೀತಿ ಹೇಳ್ತಾರೆ ಇವರು ಯಾವಾಗ್ಲೂ, ಮತ್ತೆ ಸ್ಟಾಪ್ ಮಾಡ್ತಾರಂತ ಅನ್ಕೋಬೇಡ್ರಿ. ಇನ್ನು ಮುಂದೆ ಅಟ್ಲೀಸ್ಟ್ ವಾರದಾಗ ಒಂದು ಅಥವಾ ಎರಡಾದರೂ ಹಾಕೇ ಹಾಕ್ತೀನಿ. ಲಾಗ್ ಹಾಕೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ರೆಸಿಪಿ ಆದ್ರೂ ಮಾಡಿ ಹಾಕ್ತೀನಿ. ಒಟ್ಟಿನಲ್ಲಿ ಒಂದು ವಿಡಿಯೋನ ಮಾಡಿ ಹಾಕೇ ಹಾಕ್ತೀನಿ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣಂತ ಈಗಷ್ಟೇ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಕೆಳಗೆ ಬಂದಿದ್ದೆ ನೋಡ್ರಿ. ನಿಮಗೆಲ್ಲ ಗೊತ್ತು ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು. ಇಲ್ಲಿ ಸ್ಯಾರೀಸ್ ಎಲ್ಲನೂ ಇಲ್ಲಿ ಕೆಳಗಿನ ಮನೆಯಾಗೆ ಸೇಲ್ ಮಾಡಾಕತ್ತೀವಿ. ಮೇಲ್ಗಡೆ ಮನೆ ರೆಡಿ ಮಾಡಿದ್ವಲ್ಲ ನಾವು, ಅದನ್ನು ಇವಾಗ ನಾವು ಯೂಸ್ ಮಾಡಾಕತ್ತೀವಿ ನೋಡ್ರಿ. ಮ್ಯಾಲ ನಾವು ಇರ್ತೀವಿ, ಕೆಳಗಿನಂದ್ಲ ಸೀರೆ ಬಿಸ್ನೆಸ್ಸಿಗೆ ಅಷ್ಟೇ ಈ ಮನೇನ ಯೂಸ್ ಮಾಡ್ಕೊಕತ್ತೀವಿ. ಸೊ ಅಡುಗೆದೆಲ್ಲನೂ ಅಲ್ಲೇ ಇರೋದೆಲ್ಲನೂ ಅಲ್ಲೇ, ಜಸ್ಟ್ ಕೆಳಗಿನ ಮಾತ್ರ ಮೇಲ್ ಸಾರಿ ಬಿಸ್ನೆಸ್ಗಂತ ಕೆಳಗೆ ಇಟ್ಕೊಂಡ್ಬಿಟ್ಟಿವಿ.
ಬೆಳಗ್ಗೆ ಏನು ಮಾಡ್ತೀನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಇಲ್ಲಿ ಬಂದುಬಿಟ್ರೆ ಒಮ್ಮೆ ಸಾಯಂಕಾಲ ಮೇಲೆ ಹೋಗ್ತೀನಿ ನೋಡಿರಿ. ಈ ರೀತಿಯಾಗಿ ರೊಟೀನ್ ನಡಿತೈತಿ. ಇನ್ನು ಮುಂದೆ ಲಾಗಲ್ಲಿ ನಿಮಗೆಲ್ಲನೂ ಗೊತ್ತಾಗ್ತದೆ, ಎಲ್ಲನೂ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ಏನಾದರೂ ಚಾನಲ್ ನೋಡಕತ್ತಿದ್ರೆ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಅದು ಮಾತು ಬರ್ತಿಲ್ಲ, ಯಾಕಂತಂದ್ರೆ ಗ್ಯಾಪ್ ಆಗಿತ್ತಲ್ಲ, ಹಾಗಾಗಿ ಏನು ಹೇಳಬೇಕು ಏನಿಲ್ಲ ಅನ್ನೋದನ್ನು ಅರ್ಥ ಆಗವಲ್ತು ನೋಡಿರಿ. ಸೊ ನೀವೆಲ್ಲರೂ ಒಂದು ಸಪೋರ್ಟ್ ಇರ್ತದೆ ಅಂತ ಅನ್ಕೋತೀನಿ. ಇನ್ನು ಮುಂದೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿರಿ. ವಿಡಿಯೋನ ಡೈಲಿ ಡೈಲಿ ಹಾಕ್ತಿರ್ತೀನಿ. ಇವಾಗ ಟೈಮು 6:30 ಆಗಕ್ಕೆ ಬಂತು. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇವಾಗ 7 ಗಂಟೆ ಹಂಗೆ ಮೇಲ್ಗಡೆ ಹೋಗ್ತೀನಿ. ಮೇಲ್ಗಡೆ ಹೋಗಿ ಯಾವ ರೀತಿ ರೊಟೀನ್ ಇರ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಆಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಓಕೆ, ಇವಾಗ ಇಷ್ಟೊತ್ತು ಏನು ಹೇಳಿದ್ನಲ್ಲ, ಇಷ್ಟು ದಿನ ವೀಡಿಯೋ ಹಾಕಿಲ್ಲ, ಇನ್ನು ಮುಂದೆ ಕಂಟಿನ್ಯೂ ಆಗಿ ಮಾಡ್ತೀನಿ ಅಂತ ಪದೇ ಪದೇ ಇದೇ ಥರ ಹೇಳಿರ್ತೀನಿ. ಯಾಕಂದರೆ ಮಾಡ್ತಿರ್ತೀನಿ ವೀಡಿಯೋನ, ಮತ್ತೆ ಏನಾದರೂ ಮಧ್ಯೆ ಬಂದು ಗ್ಯಾಪ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇನ್ನು ಮುಂದೆ ಕಂಟಿನ್ಯೂ ಆಗಿ ಅಟ್ಲೀಸ್ಟ್ ವಾರದಾಗ ಒಂದು 2-3 ಆದರೂ ಹಾಕಿದ್ರಾಯ್ತು ಅಂತ ಅಂದ್ಕೊಂಡ್ಬಿಟ್ಟು ಇವತ್ತು ಗಟ್ಟಿ ಮನ್ಸು ಮಾಡಿ ವೀಡಿಯೋನ ಮಾಡಿದ್ದು. ಯಾಕಂದರೆ ಎಲ್ಲರ ಕಡೆಯಿಂದ ಬೈಸ್ಕೊಂಡಿದ್ದಾಯಿತು, ಫ್ಯಾಮ್ಲಿ ಫ್ರೆಂಡ್ಸು ಎಲ್ಲರ ಕಡೆಯಿಂದನೂ ಬೈಸ್ಕೊಂಡೆ. ಇಷ್ಟು ದಿನ ವೀಡಿಯೋ ಮಾಡಿ ಇನ್ನೂ ಯಾಕೆ ಗ್ಯಾಪ್ ಮಾಡ್ತೀರಿ, ಲಾಸ್ಟ್ ಮೂಮೆಂಟಲ್ಲಿ ಪೇಮೆಂಟ್ ಬರೋ ಟೈಮಲ್ಲಿ ಈ ಥರ ಮಾಡಿದ್ರೆ ಹೆಂಗೆ ಹಂಗೆ ಹಿಂಗೆ ಅಂತೇಳಿ ಬೈಯಾಕತ್ರು. ಸೊ ಹಂಗಾಗಿ ಇನ್ನು ಮುಂದೆ ಸ್ವಲ್ಪ ಅಟ್ಲೀಸ್ಟ್ ವಾರದಾಗ ಒಂದು 2-3 ಸಲ ಆದರೂ ವೀಡಿಯೋ ಹಾಕಿದ್ರೆ ಅಂದ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಇವತ್ತು ಯಾವುದೇ ಒಂದು ರೆಸಿಪಿ ಅದು ಏನೂ ಶೇರ್ ಮಾಡ್ಕೊಂಡಿಲ್ಲ ನೋಡಿರಿ. ಹೇಳಿದ್ರಾಯ್ತು, ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ರಾಯ್ತು ಅಂತ ಅಂದ್ಕೊಂಡ್ಬಿಟ್ಟು ಜಸ್ಟ್ ಒಂದು ಸ್ವಲ್ಪ ವೀಡಿಯೋನ ಹಾಕ್ಕೊಂಡಿದ್ದು ಮಾಡಿದೆ ಅಷ್ಟೇ. ಪದೇ ಪದೇ ಇದೇ ಥರ ಹೇಳ್ತಾರೆ, ಮತ್ತೆ ಗ್ಯಾಪ್ ಮಾಡ್ತಾರೆ ಅಂತ ನೀವೆಲ್ಲ ಅನ್ಕೋಬೋದು. ಇಲ್ಲ, ಇನ್ನು ಮುಂದೆ ಪ್ರಾಮಿಸ್ ಆಗಿ ಹೇಳ್ತೀನಿ, ಕಂಟಿನ್ಯೂ ಆಗಿ ವೀಡಿಯೋನ ಹಾಕ್ತೀನಿ. ದಿನ ದಿನ ಅಂತೂ ಹಾಕೋಕ್ಕಾಗಲ್ಲ, ವಾರದಾಗ ಒಂದು 2-3 ವೀಡಿಯೋನ ಹಾಕ್ತಿರ್ತೀನಿ ನೋಡಿರಿ. ನಿಮ್ಮೆಲ್ಲರ ಸಪೋರ್ಟು ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನಾನು ವೀಡಿಯೋನ ಮಿಸ್ ಮಾಡೋಂಗಿಲ್ಲ. ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತೀನಿ. ಇಷ್ಟು ದಿನ ಬರೀ ಲೈಫ್ ಸ್ಟೈಲ್ ಬಗ್ಗೆನೇ ಅಲ್ಲಿ ಹೋದೆ ಇಲ್ಲಿ ಹೋದೆ ಅದು ತಿಂದ್ವಿ ಇದು ತಿಂದ್ವಿ ಇದನ್ನೇ ಹಾಕೋದಾಗಿತ್ತು. ಇನ್ನು ಮುಂದೆ ಇಲ್ಲ, ಒಂದು ಒಳ್ಳೆ ಕಂಟೆಂಟ್ನ ಕೊಟ್ಟು ಒಂದು ಇನ್ಫಾರ್ಮೇಷನ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಇಷ್ಟು ದಿನ ಅದೇ ಒಂದು ವಿಷಯಕ್ಕೇ ನಾನು ಮತ್ತೊಂದು ಸ್ವಲ್ಪ ಫ್ಯಾಮ್ಲಿ ಇಶ್ಯೂ ಹಾಗಾಗಿ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋನ ಹಾಕ್ತೀನಿ. ಇವಾಗ ನೋಡಿರಿ, ಕೆಳಗಡೆ ಮನೆಯಲ್ಲಿ ಇದ್ದೀನಿ ಅಂತ ಆವಾಗಲೇ ಹೇಳಿದ್ನಲ್ಲ, ಕಸ್ಟಮರ್ ಬಂದು ಹೋಗಿರ್ತಾರೆ ನೋಡಿರಿ, ಬಟ್ಟೆ ಎಲ್ಲ ತೋರಿಸಿರ್ತೀನಿ. ಸೊ ಹಂಗೆ ಅವಾಗಿಂದ ಅವಾಗೆ ಮಡ್ಚಿಡೋಕಂತೂ ಆಗಿರಲ್ಲ, ಯಾಕಂದ್ರೆ ಒಬ್ಬರು ಕಸ್ಟಮರ್ ಇದ್ದಾಗ ಇನ್ನೊಬ್ರು ಕಸ್ಟಮರ್ ಬಂದುಬಿಟ್ಟಿರ್ತಾರೆ. ಸೊ ಅವು ಹಂಗೆ ಉಳ್ದಿರ್ತಾವೆ. ಇವಾಗ ಏನೈತಿ, ಟೈಮ್ ಸಿಕ್ಕಾಗ ಈ ರೀತಿ ಫೋಲ್ಡ್ ಮಾಡಿ ಇಡ್ತೀನಿ ನೋಡಿರಿ. ಇವಾಗ ಒಂದು ಸ್ವಲ್ಪ ಎಲ್ಲ ಮಡಚಿಟ್ಬಿಟ್ಟು ಮ್ಯಾಲೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಈಗ ಒಂದು ಎಲ್ಲ ಬಟ್ಟೆನೂ ಮಡಚಿಡಾಕತ್ತೀನಿ. ಫುಲ್ ಡೇ ಮಡಚಿಟ್ಬಿಟ್ನೆ, ಅವಾಗಿಂದ ಅವಾಗೆ ತೋರಿಸಿದಾಗ ಮಡಚಿಟ್ಬಿಟ್ನೆ ಅಂದ್ರೆ ಮತ್ತೆ ಒಬ್ರು ಬಂದುಬಿಟ್ಟಿರ್ತಾರೆ, ಮತ್ತೆ ಕಿತ್ತು ಹಾಕೋದು, ಬರೀ ಇದೇ ಆಗಾಕತ್ತಿತ್ತು. ಹಾಗಾಗಿ ಬೇಡ, ಒಮ್ಮೆ ಸಾಯಂಕಾಲನೇ ಮೇಲ್ಗಡೆ ಮನೆಗೇನು ಹೋಗ್ತಿರ್ತೀನಲ್ಲ, ಅದೇ ಟೈಮ್ ಒಳಗಡೆ ಮಡಚಿಟ್ರಾಯ್ತು ಅಂತ ಅಂದ್ಕೊಂಡು ಹಂಗೆ ಬಿಟ್ಬಿಟ್ಟಿರ್ತೀನಿ. ಇವಾಗ ಅದೇ ಕೆಲಸನೇ ಮಾಡಾಕತ್ತೀನಿ ನೋಡಿರಿ. ಇದೆಲ್ಲ ಮಡಚಿಟ್ಬಿಟ್ಟು ಮ್ಯಾಲೆ ಹೋಗಿ ಮತ್ತು ಅಡುಗೆನ ಕೆಲಸನ ಮಾಡ್ಕೋಬೇಕು. ಸೊ ಇವಾಗ ನೋಡಿರಿ, ಮುಗೀತು. ಮ್ಯಾಗಿಂದೆಲ್ಲ ಕೆಲಸ, ಕೆಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಮ್ಯಾಲೆ ಬಂದೆ. ಒಂದು ಸ್ವಲ್ಪ ಅಡುಗೆ ಮಧ್ಯಾಹ್ನದಾಗ ಮಾಡಿದ್ದೆ ನೋಡಿರಿ. ಮಧ್ಯಾಹ್ನ ಊಟನೂ ಆಗಿತ್ತು. ಇವಾಗ ಸುಮ್ಮನೆ ಒಂದು ಸ್ವಲ್ಪ ಏನಾದರೂ ಲೈಟಾಗಿ ಮಾಡು ಅಂತಂದಿದ್ರು. ಹಾಗಾಗಿ ಅವಲಕ್ಕಿ ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡು ಪ್ರಿಪೇರ್ ಮಾಡಾಕತ್ತೀನಿ. ನಮ್ಮ ದಕ್ಷ ನೋಡಿರಿ, ಇಲ್ಲೇ ಅಡುಗೆ ಮನೆಗೆ ಬಂದು ಒಂದು ಚೇರ್ ಹಾಕೊಂಡು ಕೂತು ಹೋಮ್ವರ್ಕ್ ಮಾಡಾಕತ್ತಾಳ. ಅದಕ್ಕೆ ಈಗ ಅದೇನೇ ಹೇಳತ್ತಿದ್ದೆ, ಹೊರಗೆ ಹೋಗಿ ಕೂತ್ಕೋ ಅಂತೇಳಿ. ನಾನು ಇಷ್ಟು ದಿನ ಗ್ಯಾಪ್ ಮಾಡಿದ್ನೆಲ್ಲ ವೀಡಿಯೋ ಮಾಡೋದು, ಇವತ್ತು ಸಡನ್ನಾಗಿ ಟ್ರೈಪಾಡ್ ಇಟ್ಟು ವೀಡಿಯೋ ಮಾಡೋದು ನೋಡಿ ಆಕಿಗೆ ಏನು ಅನ್ನಿಸ್ತೋ ಏನು ಗೊತ್ತಿಲ್ಲ, ಹೋಗಿ ಸಾವಕಾಶ ಅವ್ರ ಅಪ್ಪಾಜಿ ಮುಂದೆ ಹೇಳಾಕತ್ತಿದ್ಲು, ಅಪ್ಪ ಅಲ್ಲಿ ಅಮ್ಮ ವೀಡಿಯೋನ ಮಾಡಾಕತ್ತಾಳ ಅಂತ ಹೇಳಿಬಿಟ್ಟು ಬಂದು ಕುಂತ್ಲು ನೋಡ್ರಿ. ಅದೇ ನಗಾಕತ್ತಿದ್ದೆ ನಾನು. ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ತಾರೆ ಮಕ್ಕಳು. ಅದನ್ನೇ ಅಪ್ಪ ಹೇಳಿದ್ಯಾ ಅಂತ ಕೇಳಿದ್ರೆ, ಇಲ್ಲಮ್ಮ ನಾನೇನು ಹೇಳಿಲ್ಲ ಅಂತ ಅಂದ್ಲು. ಮತ್ತು ಇವಾಗ ಎಲ್ಲ ಒಂದಾದ್ಮೇಲೆ ಒಂದು ಎಲ್ಲ ಕ್ವಶನ್ಗಳು ಮಾಡ್ಕೋತ ಕುಂತಿದ್ಲು. ಅವ್ರಿಗೆ ಹೋಗಿ ಹೇಳೋದು, ಅದು ವೀಡಿಯೋ ಮಾಡತ್ತಾಳ ಅಂತ ಹೇಳಾಕತ್ತಿದ್ಲು. ಸೊ ಫುಲ್ ವೀಡಿಯೋ ಮಾಡಲಿಲ್ಲ, ಯಾಕಂದ್ರೆ ನಂಗೆ ಅಲ್ಲಿ ಯಾಕೋ ಕಂಫರ್ಟ್ ಆಗಲಿಲ್ಲ ನೋಡಿರಿ. ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ಮಾಡಿದೆ. ಆಮೇಲೆ ಮತ್ತೆ ಇವಾಗ ಅವಲಕ್ಕಿನ ಮಾಡಿಕೊಂಡು ಇವರು ವೇಟ್ ಮಾಡಕತ್ತಿದ್ರು, ಜಲ್ದಿ ಮಾಡಂತ ಹೇಳಕತ್ತಿದ್ರು. ಯಾಕಂದರೆ ಇವಾಗೆಲ್ಲ ಸ್ವಲ್ಪ ರೊಟೀನ್ ಚೇಂಜ್ ಆಗೈತೆ ನೋಡಿರಿ. ಎಲ್ಲರೂ ಡಯಟ್ ಒಳಗದೀವಿ, ಹಾಗಾಗಿ ಜಲ್ದಿನೇ ಊಟ ಮಾಡಿರ್ತೀವಿ. 7 ಗಂಟೆ ಅಷ್ಟೊತ್ತು, 7, 7:30 ಅಷ್ಟೊತ್ತಿಗೆ ಊಟ ಮಾಡಿಬಿಟ್ಟಿರ್ತೀವಿ. ಹಾಗಾಗಿ ಜಲ್ದಿನೇ ಅವಲಕ್ಕಿನ ಮಾಡ್ಕೊಂಡು ಬಂದು ಕೊಟ್ಟೆ, ಅವರು ಊಟ ಮಾಡಿದ್ರು. ಈ ರೀತಿ ಇತ್ತು ಇವತ್ತಿನ ಒಂದು ರೊಟೀನು. ಇಷ್ಟೇ ಜಸ್ಟ್ ಇವತ್ತು ಏನೋ ಒಂದು ರೆಸಿಪಿ ಅದು ಯಾವುದನ್ನು ಶೇರ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಹೇಳಿದ್ರಾಯ್ತು ಅಂತ ಅಂದ್ಬಿಟ್ಟು ಇವತ್ತಿನ ಒಂದು ವೀಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಮುಂದೆ ವೀಡಿಯೋನ ಹಾಕ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.